ಸಂಖ್ಯೆಗಳ ಕಿರು ಪರೀಕ್ಷೆ ಎರಡು, ಇದರ ವಿವರಣೆ ಇವತ್ತು ನೋಡೋಣ. ಎಕ್ಸಾಮ್ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ? ನೀವು ಸಹ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ತರಗತಿನ ಶುರು ಮಾಡೋಣ. ಇದರ ವಿವರಣೆ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳ ಎರಡೂ ಅಂಕೆಗಳು ಅವಿಭಾಜ್ಯವಾಗಿರುವ ಸಂಖ್ಯೆಗಳು ಎಷ್ಟಿವೆ? ಒಗಟು ಥರ ಇದೆಯಲ್ಲ ಈ ಪ್ರಶ್ನೆ. ಈ ಪ್ರಶ್ನೆ ಒಗಟು ಒಗಟಿನ ರೂಪದಲ್ಲಿದೆ. ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳ ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳ ಅಂದರೆ ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವ ಇದಾವೆ ಅಂತ ಗೊತ್ತಿದೆ. ಎಲ್ಲಿಂದ ಶುರುವಾಗ್ತದೆ ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳು? ವೆರಿ ಗುಡ್. ಹನ್ನೊಂದು ಮತ್ತು ಹದಿಮೂರು, ಹದಿನೇಳು, ಹತ್ತೊಂಬತ್ತು, ನಂತರ ಇಪ್ಪತ್ತ್ಮೂರು,
ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು, ಐ ಐವತ್ತ್ಮೂರು, ಐವತ್ತೊಂಬತ್ತು, ಅರವತ್ತೊಂದು, ಅರವತ್ತೇಳು, ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್
ಎಪ್ಪತ್ತ್ಮೂರು ಆದಮೇಲೆ ಎಪ್ಪತ್ತ ಒಂಬತ್ತು.
ಒಂಬತ್ತು, ಎಂಬತ್ಮೂರು, ಎಂಬತ್ತೊಂಬತ್ತು, ತೊಂಬತ್ತೇಳು, ತೊಂಬತ್ತೇಳು.
ಗುಡ್. ನಂತರ ಕೊನೆಗೆ ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳ ಎರಡೂ ಅಂಕೆಗಳು ಅವಿಭಾಜ್ಯವಾಗಿರುವ ಸಂಖ್ಯೆ ಎಷ್ಟಿದಾವೆ? ಎರಡೂ ಅಂಕೆ ಎರಡು ಅಂಕೆ ಅವಿಭಾಜ್ಯ ಇದೆ ಅಲ್ಲಿ? ಹನ್ನೊಂದರಲ್ಲಿ ಎರಡು ಅಂಕೆ ಅವಿಭಾಜ್ಯ ಇದೆಯಾ? ಇದೆಯಾ? ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಸೊ ಹಾಗಾಗಿ ಇದು ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ. ಒಂದು ಎಲ್ಲೆಲ್ಲಿ ಬರುತ್ತೋ ಆ ಎರಡೂ ಅಂಕೆಗಳು ಅವಿಭಾಜ್ಯ ಆಗೋಕ್ಕೆ ಸಾಧ್ಯನೇ ಇಲ್ಲ. ಕರೆಕ್ಟ್ರಾ? ಹೌದ್ರಾ? ಎರಡು ಮತ್ತು ಮೂರು ಇದು ಅವಿಭಾಜ್ಯ ಸಂಖ್ಯೆ. ಇಪ್ಪತ್ತ್ಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ. ಅದ್ರ ಜೊತೆ ಜೊತೆಗೆ ಎರಡು ಮತ್ತು ಮೂರು ಈ ಎರಡೂ ಅಂಕೆಗಳು ಸಹ ಅವಿಭಾಜ್ಯ. ಹೌದಾ? ಹೌದಾ? ಸರಿಯಾದ ಉತ್ತರ ಇದು. ಇದು ಒಂದಿದೆ, ಒಂದು ಸಿಕ್ತು, ಇನ್ನು ಒಂದು ಸಿಕ್ಕಿದೆ. ಈಗ ಇನ್ನೂ ನೋಡ್ಬೇಕು ಮುಂದೆ. ಒಂಬತ್ತು ಅವಿಭಾಜ್ಯನ? ಎರಡು ಅವಿಭಾಜ್ಯ ಸರಿ. ಒಂಬತ್ತು ಅವಿಭಾಜ್ಯನ? ಮೂರು ಅವಿಭಾಜ್ಯ, ಆದರೆ ಒಂದು ಅವಿಭಾಜ್ಯನ? ಮೂರು ಮತ್ತು ಏಳು ಅವಿಭಾಜ್ಯ ಒಪ್ಪುವೆ, ಒಪ್ಪುವೆ. ನಾಲ್ಕಂತೂ ಅವಿಭಾಜ್ಯ ಅಲ್ವೇ ಅಲ್ಲ. ಹಾಗಾಗಿ ಇದು ಯಾವುದೂ ಬರೋದಿಲ್ಲ. ಹೌದ್ರಾ? ಅದು ಯಾವುದೂ ಬರೋದಿಲ್ಲ. ಯಾಕಂದರೆ ನಾಲ್ಕು ಅವಿಭಾಜ್ಯ ಆಗಿರಲ್ಲ. ನಮಗೆ ಎಂಥ ಸಂಖ್ಯೆಗಳು ಬೇಕು? ಆ ಸಂಖ್ಯೆಯ ಎರಡೂ ಅಂಕೆ ಅವಿಭಾಜ್ಯ ಆಗಿರಬೇಕು. ಐದು ಅವಿಭಾಜ್ಯ, ಮೂರು ಅವಿಭಾಜ್ಯ, ಇದು ಓಕೆ, ಇದು ಓಕೆ. ಐದು ಮತ್ತು ಒಂಬತ್ತು ಅವಿಭಾಜ್ಯ, ಒಂಬತ್ತು ಅವಿಭಾಜ್ಯವೇ ಅಲ್ಲ. ಆರು ಅವಿಭಾಜ್ಯ ಅಲ್ವೇ ಅಲ್ಲ, ಇದಷ್ಟು ಹೋಯ್ತು. ಏಳು ಅವಿಭಾಜ್ಯ, ಆದರೆ ಒಂದು ಅವಿಭಾಜ್ಯ ಅಲ್ಲ. ಏಳು ಅವಿಭಾಜ್ಯ, ಮೂರು ಅವಿಭಾಜ್ಯ, ಇದು ಬರ್ತದೆ. ಏಳು ಮತ್ತು ಒಂಬ ಒಂಬತ್ತು ಅವಿಭಾಜ್ಯ ಅಲ್ಲ. ಎಂಟಂತೂ ಅವಿಭಾಜ್ಯ ಅಲ್ವೇ ಅಲ್ಲ. ಒಂಬತ್ತು ಅವಿಭಾಜ್ಯ ಅಲ್ಲ. ಸೊ ಆ ರೀತಿ ಅಂಕೆಗಳೆಷ್ಟಿದ್ದಾವೆ? ಸೊ ಇದಕ್ಕೆ ಆಪ್ಷನ್ ಸಿ ನಾಲ್ಕು. ಆಪ್ಷನ್ ಸಿ ನಾಲ್ಕು ಸಂಖ್ಯೆಗಳು ಆ ರೀತಿ ಇದ್ದಾವೆ. ಅವಿಭಾಜ್ಯ ಸಂಖ್ಯೆಗಳಲ್ಲೂ ಎರಡೂ ಅಂಕೆಗಳು ಅವಿಭಾಜ್ಯವಾಗಿರುವಂತಹ ಸಂಖ್ಯೆಗಳೆಷ್ಟಿದ್ದಾವೆ? ನಾಲ್ಕಿದ್ದಾವೆ. ಈ ರೀತಿ ನೋಡಬೇಕಿತ್ತು. ಸ್ವಲ್ಪ ಕಷ್ಟದ ಪ್ರಶ್ನೆ, ಸ್ವಲ್ಪ ಕಷ್ಟ ಇತ್ತಿದು.
ಸ್ವಲ್ಪ ಬಿಡಿಸಿ ನೋಡ್ಬೇಕು ಇದನ್ನು. ಕವಿರತ್ನ ಕಾಳಿದಾಸ ಪಿಕ್ಚರ್ ನೋಡಿದ್ದೀರಾ? ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಕವಿರತ್ನ ಕಾಳಿದಾಸ ನೋಡಿಲ್ವಾ? ನೋಡ್ಬೇಕು, ಭಾಳ ಚೆನ್ನಾಗಿದೆ. ಅದರಲ್ಲೊಂದು ದೊಡ್ಡ ಡೈಲಾಗ್ ಹೇಳ್ಕೊಡ್ತಾನೆ ಮಂತ್ರಿ. ಮಂತ್ರಿ ಅವನು ಅವನು ಕುರುಬ ಆಗಿರ್ತಾನೆ. ಅವನಿಗೆ ಮನ್ ದೊಡ್ಡ ದೊಡ್ಡ ಡೈ ಬಿಡ್ರಿ, ಏನು ಹೇಳೋಣ ಏನಂತ ಹೇಳೋಣ, ಪಿಕ್ಚರ್ ನೋಡಿದ್ರೆ ನಿಮಗೆ ಹೋಲಿಕೆ ಮಾಡಲಿಕ್ಕೆ ಸುಲಭ ಆಗ್ತಿತ್ತು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಸಂಖ್ಯೆಗಳ ಮಧ್ಯೆ ಎರಡು ಅವಿಭಾಜ್ಯ ಸಂಖ್ಯೆಗಳು ಬದವೆ ಇದ್ದಾವೆ? ಯಾವ ಎರಡು ಸಂಖ್ಯೆಗಳ ನಡುವೆ ಎರಡೇ ಎರಡು ಅವಿಭಾಜ್ಯ ಸಂಖ್ಯೆ ಇದ್ದಾವೆ? ಯಾರು ಮಕ್ಕಳು ಅವಿಭಾಜ್ಯ ಸಂಖ್ಯೆಗಳನ್ನು ಚೆನ್ನಾಗಿ ಬಾಯ್ಪಾಠ ಮಾಡಿರ್ತೀರಿ, ಅಥವಾ ಮಗ್ಗಿಗಳನ್ನು ಯಾರು ಚೆನ್ನಾಗಿ ಕಲ್ತಿರ್ತೀರಿ, ಅಥವಾ ಬಾಧ್ಯತೆ ನಿಯಮಗಳನ್ನು ಬಳಸೋಕೆ ಯಾರಿಗೆ ಬರುತ್ತೆ ಕನಿಷ್ಠ ಪಕ್ಷ, ಅವರು ಇಂಥ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳಬಲ್ಲರು. ನಲವತ್ತು ಮತ್ತು ನಲವತ್ತೊಂದರಿಂದ ಐವತ್ತರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆ ಇದಾವಪ್ಪ? ಹಾಂ, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು, ಮೂರಾಯ್ತಲ್ವಾ? ನಮಗೆ ಬೇಕಿರುವ ಅವಿಭಾಜ್ಯ ಸಂಖ್ಯೆಗಳೆಷ್ಟು?
ಎರಡು.
ಕೇವಲ ಎರಡು ಅವಿಭಾಜ್ಯ ಸಂಖ್ಯೆ ಬೇಕು. ಐವತ್ತೊಂದಿದೆ, ಐವತ್ತೊಂದು ಬರಲ್ಲ, ಐವತ್ತ ಮೂರು,
ಐವತ್ತೊಂಬತ್ತು.
ಐವತ್ತ ಒಂಬತ್ತು, ಎರಡಿದೆಯಾ? ನೋಡೋಣ, ಮುಂದೊಂದು ನೋಡೋಣ. ಎಪ್ಪತ್ತೊಂದರಿಂದ ಎಷ್ಟಾಗ್ತದೆ? ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಇದು ಹನ್ನೊಂದರಿಂದ ಇಪ್ಪತ್ತರವರೆಗೂ ಹದಿ ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಓಹೋಹೋ, ನಾಲ್ಕು ಬಂತಲ್ಲಂತೂ. ನಮಗೆ ಬೇಕಾಗಿರೋದು ಕೇವಲ ಎರಡು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡ್ರಿ, ವಿಷಯ ಅದೇ ಅವಿಭಾಜ್ಯ ಸಂಖ್ಯೆ, ವಿಷಯ ಅಷ್ಟೇ ಇರೋದು ಅವಿಭಾಜ್ಯ ಸಂಖ್ಯೆ ಅಂತ ಒಂದು ಪಾಠ, ಚಿಕ್ಕದಾದ ಒಂದು ಪಾಠ ಮಾಡಿದ್ವಿ. ಆದರೆ ಪ್ರಶ್ನೆಗಳನ್ನು ಯಾವ್ಯಾವ ರೀತಿ ಕೇಳ್ಬೋದು ನೋಡ್ರಿ, ಅದ್ಭುತ. ಇಪ್ಪತ್ತೊಂದರಿಂದ ಮೂವತ್ತರವರೆಗೆ, ಮೂವತ್ತರ ನಡುವೆ, ಇಪ್ಪತ್ತೊಂದರಿಂದ ಮೂವತ್ತರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದಾವೆ?
ಎರಡು. ಇಪ್ಪತ್ಮೂರು, ಇಪ್ಪತ್ತೊಂಬತ್ತು.
ಈಗ ತಾನೇ ನೋಡಿದ್ವಲ್ವಾ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮಕ್ಕಳೇ, ಅವಿಭಾಜ್ಯ ಸಂಖ್ಯೆಗಳ ಜ್ಞಾನ ಬಹಳ ಮುಖ್ಯ. ಅವಿಭಾಜ್ಯ ಸಂಖ್ಯೆಗಳ ಜ್ಞಾನ ಬಹಳ ಮುಖ್ಯ. ಮುಂದಿನ ಪ್ರಶ್ನೆ, ಇಪ್ಪತ್ನಾಲ್ಕರಿಂದ ಅಪೇಕ್ಷಾ ಇಪ್ಪತ್ನಾಲ್ಕರಿಂದ ನಲವತ್ತೊಂಬತ್ತರವರೆಗಿನ ಐದರಿಂದ ಭಾಗಿಸಲ್ಪಡುವ ಸಂಖ್ಯೆಗಳ ಸಂಖ್ಯೆಗಳ
ಮೊತ್ತ.
ಸೊ ಇಪ್ಪತ್ನಾಲ್ಕರಿಂದ ನಲವತ್ತೊಂಬತ್ತರವರೆಗೆ ಐದರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಯಾವ್ಯಾವ ಇದ್ದಾವೆ?
ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು.
ಇವುಗಳ
ಮೊತ್ತ.
ಮೊತ್ತ ಕಂಡುಹಿಡಬೇಕು, ಹೌದಲ್ವಾ? ಸೊ ಐದರಿಂದ ಭಾಗಿಸಲ್ಪಡುವುದಂದ್ರೆ ಐದರ ಮಗ್ಗಿ, ಐದರ ಅಪವರ್ತ್ಯ, ಹೌದಾ? ಅಥವಾ ಐದರ ಗುಣಕ, ಐದರಿಂದ ಬಾಧ್ಯತೆಯನ್ನು ಹೊಂದಿರತಕ್ಕಂಥ ಸಂಖ್ಯೆ, ಬಿಡಿ ಸ್ಥಾನದಲ್ಲಿ ಐದು ಸೊನ್ನೆ ಐದು ಸೊನ್ನೆ ಬರುವಂತಹ ಸಂಖ್ಯೆಗಳು, ಅದು ಎಲ್ಲಿಂದ ಎದುವರೆಗೂ ಇಪ್ಪತ್ನಾಲ್ಕರಿಂದ ನಲವತ್ತೊಂಬತ್ತರವರೆಗೆ ಇರತಕ್ಕಂಥ ಸಂಖ್ಯೆಗಳನ್ನು ಅಷ್ಟೇ ತಗೊಂಡು ಅದರ ಮೊತ್ತ ಮೊತ್ತ ಕಂಡುಹಿಡಬೇಕು ನಾವು. ಬನ್ನಿ ಮಾಡೋಣ. ಐದು ಪ್ಲಸ್ ಐದು ಹತ್ತು, ಹತ್ತು ಪ್ಲಸ್ ಐದು ಹದಿನೈದಕ್ಕೆ ಐದು, ದಶಕ ಒಂದು, ಮೂರು ಪ್ಲಸ್ ಮೂರು ಆರು, ಆರು ಮೂರು ಒಂಬತ್ತು, ನಾಲ್ಕು ಒಂಬತ್ತು ಪ್ಲಸ್ ಎಂಟು ಹದಿನೇಳು.
Option D, option D. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಮುಂದಿನ ಪ್ರಶ್ನೆ, ರೈಟ್.
Option B sir.
ಮೂವತ್ತರವರೆಗೆ ಮೂವತ್ತರವರೆಗೆ ವರ್ಗ ಸಂಖ್ಯೆಗಳನ್ನು ಬಾಯ್ಪಾಠ ಮಾಡಿ ಅಂತ ಹೇಳಿದ್ದೆ. ಆ ಮಕ್ಕಳೆಲ್ಲರಿಗೂ ಇದು ಸುಲಭ ಆಗಿರುತ್ತೆ.
ಇಪ್ಪತ್ತೈದು.
ಆರುನೂರ ಇಪ್ಪತ್ತೈದರ ವರ್ಗಮೂಲವೆಷ್ಟು?
ಇಪ್ಪತ್ತೈದು.
ಹೌದು ತಾನೇ? ಇನ್ನು ಗೊತ್ತಿಲ್ಲದಾರೆ ಏನು ಮಾಡ್ತಾರೆ, ಅವಿಭಾಜ್ಯ ಅಪವರ್ತನೀಕರಣ ಮಾಡ್ಕೊತ ಕೂರ್ತಾರೆ, ಇಲ್ಲ ಭಾಗಾಕಾರ ಪದ್ಧತಿಯಲ್ಲಿ ಅದನ್ನು ಕಂಡುಹಿಡಿತಾ ಕೂರ್ತಾರೆ. ಎಷ್ಟೆಲ್ಲ ಬೇಕಾಗಿಲ್ಲ, ಮೂವತ್ತರವರೆಗೂ ಕಲ್ತ್ ಕಲ್ತಿರಬೇಕು, ಭಾಳ ಸುಲಭ ಆಗ್ತದೆ. ಏಳ್ನೂರ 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 ಇಪ್ಪತ್ತೊಂಬತ್ತರ ಘನಮೂಲ ಎಷ್ಟು? ಒಂಬತ್ತರ ಘನ ಏಳ್ನೂರ ಇಪ್ಪತ್ತೊಂಬತ್ತು. ಅದೇ ರೀತಿ ಏಳ್ನೂರ ಇಪ್ಪತ್ತೊಂಬತ್ತರ ಘನಮೂಲ ಒಂಬತ್ತು. Very good. ಮುಂದಿನ ಪ್ರಶ್ನೆ, ಹದಿನಾಲ್ಕರ ಘಾತ ನಾಲ್ಕಕ್ಕೆ ನಾಲ್ಕಿಗೆ ಹದಿನಾಲ್ಕರ ಘಾತ ನಾಲ್ಕಿಗೆ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಮಾನವಾಗಿದೆ? ಆಪ್ಷನ್ ಏನಾ? Option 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 B. ಹಾ, ತಪ್ಪಾ? ಹೌದು, ತಪ್ಪು. ನನಗೆ ಗೊತ್ತುಂಟು ಮಾರರೆ, ಬಹಳ ಜನ ಆಪ್ಷನ್ ಬಿ ಹಾಕುತ್ತಾರೆ ಅಂತ. ಯಾಕೆ ಗೊತ್ತಾ? ಯಾಕೆ ಗೊತ್ತಾ ನೋಡಿ ಹೇಳ್ತೀನಿ ಕೇಳಿ. ಹದಿನಾ ಹದಿನಾರು ಇಂಟು ಹತ್ತರ ಘಾತ ನಾಲ್ಕು ಅಂತ ಇದ್ದಿದ್ದಿದ್ರೆ ಅದಕ್ಕೆ ಹದಿನಾರರ ಪಕ್ಕ ನಾಲ್ಕು ಸೊನ್ನೆ ಹಾಕುದುಂಟು ಮಾರರೆ. ಇದನ್ನು ಅದರ ಜೊತೆ ಕನ್ಫ್ಯೂಸ್ ಮಾಡ್ತಾರೆ ಅಂತ ನನಗೆ ಗೊತ್ತು. ಇನ್ನು ಕೆಲವರು ಇನ್ನು ಕೆಲವರು ಏನು ಮಾಡ್ತಾರೆ, ಹದಿನಾರರ ಘಾತ ನಾಲ್ಕು, ಅಯ್ಯೋ ಮೇಷ್ಟ್ರಿಗೆ ಸರಿಯಾಗಿ ಪ್ರಶ್ನೆ ಪತ್ರಿಕೆ ತಯಾರು ಮಾಡಲಿಕ್ಕೆ ಬಂದಿಲ್ಲ, ಇದನ್ನು ಅವರು ತಪ್ಪಾಗಿ ಬರ್ತಾರೆ, ಇದು ಸರಿಯಾಗಿ ಬರೆದ್ರೆ ಈ ಥರ ಆಗುತ್ತೆ. ಆಪ್ಷನ್ ಡಿ ಅಂತ ಹಾಕೋದುಂಟು, ಆಪ್ಷನ್ ಡಿ ಅಂತ ಹಾಕೋದುಂಟು. ಹಾಂ, ಸೊ ಎಲ್ಲ ಥರ ಮಕ್ಕಳಿದ್ದಾರೆ, ನಮಗೆ ಗೊತ್ತು, ನಮಗೆ ಗೊತ್ತುಂಟು ಎಲ್ಲ ಥರ ಮಕ್ಕಳಿದ್ದಾರೆ ಅಂತ. ನೋಡ್ರಿ, ನಾವೊಂದು ಮಾತು ಹೇಳಿದ್ದೆ ಮಕ್ಕಳೇ, ಹದಿನಾರರ ಘಾತ ಎರಡು ಅಂತ ಇದ್ದರೆ ಹದಿನಾರು ಇಂಟು ಹದಿನಾರು, ಹದಿನಾರರ ಘಾತ ಮೂರು ಅಂತ ಇದ್ದಿದ್ರೆ ಏನು ಮಾಡ್ತಿದ್ವಿ? ಹದ್ ಹದಿನಾರು. ಇಲ್ಲಿ ಹದಿನಾರರ ಘಾತ ನಾಲ್ಕಿದೆ, ಏನು ಮಾಡ್ಬೇಕು ನಾವು ಅದನ್ನು? ಹದಿನಾರನ್ನ ನಾಲ್ಕು ಸರಿ ಸರಿ ಈ ರೀತಿ ಗುಣಿಸ್ಕೊಬೇಕು ನಾವು ಅಷ್ಟೇ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಸರಿನಾ? ನೇರ ನೇರ ಪ್ರಶ್ನೆ, ಲೆಕ್ಕ ಮಾಡೋ ಹಾಗಿಲ್ಲ, ಏನೂ ಇಲ್ಲ, ನೇರ ನೇರ ಪ್ರಶ್ನೆ. ಹೌದಾ? ನೇರ ನೇರ ಪ್ರಶ್ನೆ. ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ? ಐವತ್ತೇಳು. ಯಾವ ಮಗ್ಗಿಯಲ್ಲಿ ಐವತ್ತೇಳು ಬರುತ್ತೆ? ಹತ್ತೊಂಬತ್ತು ಮೂರಲೆ. Very good. ಅಥವಾ ಮೂರು ಹತ್ತೊಂಬತ್ತಲೆ ಹತ್ತೊಂಬತ್ತು ಮೂರಲೆ ಐವತ್ತೇಳು ಬರ್ತದೆ. ಸೊ ಹಾಗಾಗಿ ಅದು ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ. ಮುಂದಿನ ಪ್ರಶ್ನೆ, ಮೊದಲ ನಾಲ್ಕು ಭಾಜ್ಯ ಸಂಖ್ಯೆಗಳ ಮೊತ್ತ.
ಬೆಳಗ್ಗೆ ಬಂದಿತ್ತು ಸರ್.
ಅಂತ ಗೊತ್ತು ನನಗೆ, ತಪ್ಪು ಮಾಡೋರು ಇರ್ತಾರೆ ಅಂತ, ಅದಕ್ಕಾಗಿಯೇ ಈ ಪ್ರಶ್ನೆ ಕೊಟ್ಟಿದ್ದೀನಿ ಬೆನಕೇಶ. ನನಗೆ ಗೊತ್ತು ಬೆನಕೇಶ, ಅದು ಅವಿಭಾಜ್ಯವಲ್ಲಪ್ಪ, ಅದೆಂಥ ಸಂಖ್ಯೆ? ಅವಸರವೇ ಅಪಘಾತಕ್ಕೆ ಕಾರಣ. ಸೊ ಅವಿಭಾಜ್ಯ ಸಂಖ್ಯೆ ಕೇಳಿಲ್ಲ ನೋಡಿ, ನನಗೆ ಗೊತ್ತು, ಬಹಳ ಓವರ್ ಕಾನ್ಫಿಡೆನ್ಸ್, ನಮಗೆಲ್ಲ ಬರುತ್ತೆ ಎಲ್ಲ ಬರುತ್ತೆ. ಒಂದು ಟೆಸ್ಟಲ್ಲಿ ಭಾಳ ಜಾಸ್ತಿ ಮಾರ್ಕ್ಸ್ ತೆಗೆದಿದ್ದಾರೆ, ಇವಾಗ ನೋಡಿರಿ ಅವ್ರದ್ದೆಲ್ಲ ಕಡಿಮೆ ಆಗಿರುತ್ತೆ. ಯಾರು ಕಡಿಮೆ ತೆಗೆದಿರ್ತಾರೋ ಅವ್ರದ್ದು ನಿಧಾನಕ್ಕೆ ಸ್ವಲ್ಪ ಜಾಸ್ತಿ ಬಂದಿರುತ್ತೆ. ನೋಡೋಣ ಫಲಿತಾಂಶ ಬಂದ ಮೇಲೆ ಯಾಕೆ ಹ ಹದಿನೇಳಲ್ಲ ಇಪ್ಪತ್ತೇಳು. ಮೊದಲ ನಾಲ್ಕು ಭಾಜ್ಯ ಸಂಖ್ಯೆಗಳನ್ನು ಕೇಳಿದ್ದಾರೆ ಮಕ್ಕಳೇ. ನೋಡಿ, ನಾನು ನಂಬರನ್ನು ಬರಿತೀನಿ, ಸ್ವಾಭಾವಿಕ ಸಂಖ್ಯೆಗಳನ್ನು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಅಪರಿಮಿತ ಅಪರಿಮಿತ. ನಮಗೆ ಮೊದಲು ನಾಲ್ಕು ಬೇಕು. ಇದರಲ್ಲಿ ಇದರಲ್ಲಿ ನನಗೆ ಭಾಜ್ಯ ಸಂಖ್ಯೆ ಬೇಕು. ಒಂದು ಭಾಜ್ಯ ಸಂಖ್ಯೆಯೇ? ಆಹಾ, ವೆರಿ ಗುಡ್. ಅದು ಭಾಜ್ಯ ಸಂಖ್ಯೆಯೂ ಅಲ್ಲ, ಅವಿಭ ಅದನ್ನು ತಾಣೋದಿಲ್ಲ. ಎರಡು ಅವಿಭಾಜ್ಯ ಸಂಖ್ಯೆ, ಮೂರು ಅವಿಭಾಜ್ಯ ಸಂಖ್ಯೆ. ಮೊದಲ ಭಾಜ್ಯ ಸಂಖ್ಯೆ ನಾಲ್ಕರಿಂದ ಶುರುವಾಗ್ತಾ ಇದೆ, ಒಪ್ತೀರಾ? ಐದು ಅವಿಭಾಜ್ಯ ಸಂಖ್ಯೆ, ಆರು ಭಾಜ್ಯ ಸಂಖ್ಯೆ, ಏಳು ಅವಿಭಾಜ್ಯ ಸಂಖ್ಯೆ.
ಎಂಟು ಭಾಜ್ಯ ಸಂಖ್ಯೆ, ಒಂಬತ್ತು ಭಾಜ್ಯ ಸಂಖ್ಯೆ.
ಸೊ ಈ ನಾಲ್ಕು ಅಂಕೆಗಳನ್ನು ನಾನೇನು ಮಾಡಬೇಕಾಗಿತ್ತು? ಕೂಡಿಸ್ಬೇಕಾಗಿತ್ತು. ಹೌದು ತಾನೆ? ಹೌದು ತಾನೆ? ಸೊ ಏನು ಮಾಡೋಣ ಮಾಡೋಣ ಬನ್ನಿ. ನಾಲ್ಕು, ಆರು, ಎಂಟು, ಒಂಬತ್ತು, ಈ ನಾಲ್ಕು ಅಂಕೆಗಳನ್ನು ಕೂಡಿಸೋಣ. ಆರು, ನಾಲ್ಕು, ಹತ್ತು, ಹತ್ತು, ಎಂಟು, ಹದಿನೆಂಟು, ಹದಿನೆಂಟು ಪ್ಲಸ್ ಒಂಬತ್ತು ಇಪ್ಪತ್ತ ಏಳು. So option C, Vidya G R, your answer is correct. Option C ಇದಕ್ಕೆ ಸರಿಯಾದ ಉತ್ತರ, ಆಪ್ಷನ್ ಎ ತಪ್ಪಾದ ಉತ್ತರ. ಬೇಜಾರಾದರೆ ಎಲ್ಲರೂ? ಎನಿವೇಸ್, ನನ್ನ ಚಾಕ್ಲೇಟ್ ಸೇಫ್ ಆಯ್ತು ಇವತ್ತು. ಒಂದಂತೂ ಕೃಷ್ಣನ್ ಬಾಕಿ ಇದೆ, we will have that. So ಪ್ರತಿ ಅಂಕೆಯನ್ನು ಒಂದು ಬಾರಿ ಮಾತ್ರ ಉಪಯೋಗಿಸಿ, ಪ್ರತಿ ಅಂಕೆಯನ್ನು ಒಂದು ಬಾರಿ ಮಾತ್ರ ಉಪಯೋಗಿಸಿ ನಾಲ್ಕು ಸೊನ್ನೆ ಏಳು ಮೂರು ಮತ್ತು ಎರಡು ಎಂಬ ಅಂಕೆಗಳಿಂದ ರಚಿಸಬಹುದಾದ ಅತಿ ದೊಡ್ಡ ಐದಂಕಿಯ ಸಂಖ್ಯೆ ಯಾವುದು? ಅತಿ ದೊಡ್ಡ ಐದಂಕಿಯ ಸಂಖ್ಯೆ ಯಾವುದು?
Option
ಅತಿ ದೊಡ್ಡ ಐದಂಕಿಯ ಸಂಖ್ಯೆ ನೋಡಿ, ಆಪ್ಷನ್ ಡಿ. ಆಪ್ಷನ್ ಡಿನಾ? ಆಪ್ಷನ್ ಡಿನಾ? ಅತಿ ದೊಡ್ಡ ಐದಂಕಿಯ ಸಂಖ್ಯೆ.
Option D.
So ದೊಡ್ಡ ಸಂಖ್ಯೆ ಮಾಡ್ಬೇಕಂದ್ರೆ ಏನು ಮಾಡ್ತೀರಿ? ದೊಡ್ಡದ್ರಿಂದ ಚಿಕ್ಕದಕ್ಕೆ ಹೋಗ್ತೀರಿ ಅಲ್ವಾ ಮಕ್ಕಳೇ? ದೊಡ್ಡ ಸಂಖ್ಯೆಯಲ್ಲಿದೆ, ಅವರ ಆ ಅವರೋಹಣ ಕ್ರಮದಲ್ಲಿ ಬರೀತೀರಿ. ದೊಡ್ಡ ಸಂಖ್ಯೆ ಏಳು, ಅದು ತದನಂತರ ನಾಲ್ಕು ಮೂರು ಎರಡು ಸೊನ್ನೆ. Option D, simple. Option D Chetan. ಮುಂದಿನ ಪ್ರಶ್ನೆ ಚಲೋ. ಮೂರು ಐದು ನಾಲ್ಕು ಸೊನ್ನೆ ಏಳು ಎಂಬ ಅಂಕೆಗಳನ್ನು ಬಳಸಿ ಬರೆಯಬಹುದಾದ ಐದಂಕಿಯ ಅತಿ ಚಿಕ್ಕ ಸರಿಸಂಖ್ಯೆ. ಅತಿ ಚಿಕ್ಕ ಸರಿಸಂಖ್ಯೆ, ಐದಂಕಿಯ ಅತಿ ಚಿಕ್ಕ ಮೊದಲು ಐದು ಅಂಕಿ ಅತಿ ಚಿಕ್ಕ ಸಂಖ್ಯೆ ಮಾಡಿ, ಆಮೇಲೆ ಸರಿ ಸಂಖ್ಯೆ ಮಾಡಿ. ಮೊದಲು ಐದು ಅಂಕೆ. ಆಪ್ಷನ್ ಏನು ಬರ್ಬೋದಲ್ಲ? ಆಪ್ಷನ್ ಡಿ ಇದೊಂದೇ ಅಲ್ವಾ ಸರಿ ಸಂಖ್ಯೆ ಇರೋದು? ನಾವೇನು ಮಾಡೋದೇ ಬೇಡ, ಅದೊಂದೇ ಇದೆ ಸರಿ ಸಂಖ್ಯೆ. ಮಿಕ್ಕ ಎಲ್ಲ ಸಂಖ್ಯೆಗಳು ಬೆಸ ಸಂಖ್ಯೆ ಇದೆ. ಮೂರಂಕಿಯ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ನೂರ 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 ಒಂದು.
ಅಲ್ಲ ಸರ್, ಅಲ್ಲ ಅಲ್ಲ ಸರ್.
ಗೊತ್ತುಂಟು ಮಾರ್ಯಾರೇನೆ. ಒಂದು ನಿಮಿಷ ಒಂದು ನಿಮಿಷ. ಬೆನಕೇಶ್ ಪೇಪರ್ ಯಾರ ಕಡೆ ಇದೆ ನೋಡಿ, ಬೆನಕೇಶ್ ಪೇಪರ್ ಯಾರ ಕಡೆ ಇದೆ? ಆಪ್ಷನ್ ಹದಿಮೂರಕ್ಕೆ ಏನು ಹಾಕಿದ್ದಾರೆ
ಆಪ್ಷನ್ ಎ.
ಗೊತ್ತು? ಅವ್ರು ಏನು ಮಾಡಿದ್ದಾರೆ, ಬೆಳಿಗ್ಗೆ ಬಂದಿತ್ತಲ್ಲ ಪ್ರಶ್ನೆ, ಮೂರಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಹಾಕಿದ್ದಾರೆ. ಎಷ್ಟು ಜನ ಎ ಹಾಕಿದ್ದಾರೆ? ಎಷ್ಟು ಜನದ ಪೇಪರಲ್ಲಿ ಎ ಬಂದಿದೆ ನೋಡಿ ನೋಡಿ. ಹದಿಮೂರನೇದಕ್ಕೆ ಏನು ಬಂದಿದೆ? ಎ ಬಂದಿದೆ ಎಷ್ಟು ಜನಕ್ಕೆ? ಒಂದು, ಎರಡು, ಮೂರು, ನಾಲ್ಕು, ಪರವಾಗಿಲ್ಲ, ನಾಲ್ಕು ಜನ. ಹ್ಞೂ ಅಪ್ಪ ಕೇಳಿಸ್ರಲ್ಲ ನೋಡಿ ಮಕ್ಕಳೇ, ಇಲ್ಲಿ ಕೇಳಿದ್ದು ಎಂಥ ಸಂಖ್ಯೆ ಅಂದರೆ ಏನಾಗ್ತದೆ?
ಭಾಗ್ಯ
ನೂರಾಗ್ತದಲ್ವ? ನೂರಾಗ್ತದಲ್ವ? ಮೂರಂಕಿ ಅತಿ ಚಿಕ್ಕ ಸಂಖ್ಯೆನೂ ಹೌದು, ಭಾಜ್ಯ ಸಂಖ್ಯೆನೂ ಹೌದು. Option D, option D. ಮಜವಾಗಿದೆ ಪ್ರಶ್ನೆ ಪತ್ರಿಕೆ. ಹಾಂ, ಮುಂದಿನ ಪ್ರಶ್ನೆ.
ಸರ್ ನೂರೆರಡು ಹೋದ್ಸಲ ಬಂದಿತ್ತಲ್ಲ ಸರ್, ಅದ್ರಾಗೆ ಇದ್ರಕ್ಕೆ ನೂರೆರಡು ಹಾಕಿ ಸರ್.
ಹಾಂ, ನಾಲ್ಕರಿಂದ ಭಾಗವಾಗುವ ಅತಿ ಚಿಕ್ಕ ಮೂರಂಕಿಯ ಸಂಖ್ಯೆ?
ನಾಲ್ಕರಿಂದ
ನಾಲ್ಕರಿಂದ ಭಾಗವಾಗುವ ಅತಿ ಚಿಕ್ಕ ಮೂರಂಕಿಯ ಸಂಖ್ಯೆ?
ಸರ್ ಇಪ್ಪತ್ತೈದು ನಾಲ್ಕು ನೂರು.
ಇದಕ್ಕೆ ಭಾಳ ಜನ ಎ ಹಾಕಿರ್ತಾರೆ ನೋಡ್ರಿ, ಇಲ್ಲ ಡಿ ಹಾಕಿರ್ತಾರೆ.
Sir option C.
ಮೂರಂಕಿಯ ಸಂಖ್ಯೆ, ಅತಿ ಚಿಕ್ಕ ಮೂರಂಕಿಯ ಸಂಖ್ಯೆ ನೂರು. ಅದು ನಾಲ್ಕರಿಂದ ಭಾಗ ಆಗುತ್ತಾ? ಆಗುತ್ತೆ.
Yes sir.
ನಾಲ್ಕರ ಬಾಧ್ಯತೆನ ಹೊಂದಿದೆ. ನಾಲ್ಕರ ಬಾಧ್ಯತೆಗೆ ಹೇಳಿದ್ವಿ ನಾವು, ಕೊನೆಯ ಎರಡು ಅಂಕೆ ನಾಲ್ಕರಿಂದ ಭಾಗ ಆಗಬೇಕು, ಇಲ್ಲ ಅವು ಸೊನ್ನೆ ಇರಬೇಕು ಅಂತ. ನೆನಪಿದೆಯಾ? ನೆನಪಿ ಯಾ ಇಪ್ಪತ್ತೈದು ನಾಲ್ಕಲೇ ನೂರು ನೋಡಿ. ನಾಲ್ಕರಿಂದ ಭಾಗವಾಗುವಂತಹ ಅತಿ ಚಿಕ್ಕ ಮೂರಂಕಿಯ ಸಂಖ್ಯೆ ನೂರು. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕೆಳಗಿನ ಕೆಳಗಿನವುಗಳಲ್ಲಿ ಯಾವ ಸಂಖ್ಯೆ ಎಂಟು, ಆರು ಮತ್ತು ಐದರ ಬಾಧ್ಯತೆಯನ್ನು ಹೊಂದಿಲ್ಲ? ಫಸ್ಟು ನಾನು ಐದರ ಬಾಧ್ಯತೆ ಹೊಂದಿದೆಯಲ್ಲ ಅಂತ ಚೆಕ್ ಮಾಡ್ತೀನಿ. ಓ, ಎಲ್ಲ ಸಂಖ್ಯೆಗಳು ಐದರ ಬಾಧ್ಯತೆ ಹೊಂದಿದೆ. ಸೊನ್ನೆ ಐದು ಸೊನ್ನೆ ಐದು ಐದರ ಬಾಧ್ಯತೆಯನ್ನು ಹೊಂದಿದೆ. ಐದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ಎಂಟು ಮತ್ತು ಆರರ ಬಗ್ಗೆ ನೋಡೋಣ. ಎಂಟರ ಬಗ್ಗೆ ನಾನು ಹೇಳಿದ್ದೆ, ನಾನು ಭಾಗಾಕಾರ ಮಾಡೇ ನೋಡಬೇಕಾಗ್ತದೆ, ಮೂರು ಅಂಕೆ ನೋಡಬೇಕಾಗ್ತದೆ. ಇಲ್ಲಿ ಇಲ್ಲಿರೋ ಎಲ್ಲ ಸಂಖ್ಯೆಗಳೇನಿದೆ ಮೂರು ಅಂಕೆ ಇದ್ದಾವೆ. ಹಾಂ, ಭಾಗಾಕಾರ ಮಾಡಿ ನೋಡಬೇಕಾಗತ್ತೆ. ನೋಡೋಣ. ಎಂಟು ಒಂಬತ್ತಲೆ ಎಪ್ಪತ್ತೆರಡು ಸೊನ್ನೆಗೆ ಸೊನ್ನೆ ಕಡ್ತಾ ಹೊಡಿಬೋದಲ್ವಾ?
Yes sir.
Very good, thank you. ಸೊನ್ನೆಗೆ ಸೊನ್ನೆ ಭಾಗ ಆಗ್ತಿದೆ ಎರಡು.
ಎಂಟು ಅರವತ್ತು.
ಎಂಟು ಆರ್ಲೆ ನಲವತ್ತೆಂಟು, ಎಂಟು ಸೊನ್ನೆಗೆ ಸೊನ್ನೆ, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ನಾವು ಆರದು ಪರಿಶೀಲನೆ ಮಾಡೋದೇ ಬೇಡ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮಕ್ಕಳೇ ಮಕ್ಕಳೇ ನಾವು ಭಾಗಾಕಾರ ಮಾಡೋದು ಬೇಕಿದ್ದಿಲ್ಲ, ನಾವು ಭಾಗಾಕಾರ ಮಾಡೋದು ಬೇಕಿದ್ದಿಲ್ಲ, ಮನಸ್ಸಲ್ಲಿ ಮಾಡೋದು ಬೇಕಿದ್ದಿಲ್ಲ. ಯಾಕಂದರೆ ಸರಿ ಸಂಖ್ಯೆಯಿಂದ ಯಾವ ಸಂಖ್ಯೆ ಭಾಗಾಕಾರ ಆಗ್ಬೋದು? ಸರಿ ಸಂಖ್ಯೆ ಮಾತ್ರ, ಬೆಸ ಸಂಖ್ಯೆ ಭಾಗಾಕಾರ ಆಗೋದಿಲ್ಲ. ಶೇಷ ಶೇಷ ಉಳಿತದೆ, ನಿಶೇಷವಾಗಿ ಭಾಗಾಕಾರ ಆಗಕ್ಕೆ ಸಾಧ್ಯ ಇಲ್ಲ. ಹೌದು ತಾನೇ? ಸರಿ ಸಂಖ್ಯೆಯಿಂದ ಸರಿ ಸಂಖ್ಯೆ ಮಾತ್ರ ಭಾಗಾಕಾರ ಆಗಕ್ಕೆ ಸಾಧ್ಯ, ಇದು ಮಾತ್ರ ಆಗಕ್ಕೆ ಸಾಧ್ಯ ಇಲ್ಲ. ಆಪ್ಷನ್ ಎ ಹಾಗೆ ಹೇಳ್ಬೋದಿತ್ತು. ಹೌದಲ್ವಾ? ಹೌದಲ್ವಾ? ಓಕೆ, ಸಾರಿ. ಮುಂದಿನ ಪ್ರಶ್ನೆ. ಓಕೆ, ಮೊದಲ ಮೂರು ಅವಿಭಾಜ್ಯ ಸಂಖ್ಯೆಗಳು ಮತ್ತು ಮೊದಲ ಮೂರು ಸರಿ ಸಂಖ್ಯೆಗಳ ಒಟ್ಟು ಮೊತ್ತ. ಮೊದಲ ಮೂರು ಅವಿಭಾಜ್ಯ ಸಂಖ್ಯೆ ಯಾವ ಬರ್ತವೆ? ಹಲೋ, ಎರಡು, ಐದು. ಆಯ್ತಾ? ಈ ಮೂರು ಸಂಖ್ಯೆಗಳು ಮತ್ತು ಮೊದಲ ಮೂರು ಸರಿ ಸಂಖ್ಯೆಗಳು ಯಾವ್ಯಾವ ಬರ್ತವೆ? ಒಟ್ಟು ಮೊತ್ತ, ಒಟ್ಟು ಮೊತ್ತ ಎರಡು ಪ್ಲಸ್ ಮೂರು ಐದು, ಐದು ಪ್ಲಸ್ ಐದು ಹತ್ತು, ಹತ್ತು ಪ್ಲಸ್ ಎರಡು ಹನ್ನೆರಡು, ಹನ್ನೆರಡು ಪ್ಲಸ್ ನಾಲ್ಕು ಹದಿನಾರು, ಹದಿನಾರು ಪ್ಲಸ್ ಆರು ಇಪ್ಪತ್ತೆರಡು. Okay, thank you. Option A. ಇದು ಸುಲಭ ಆಯ್ತು ನನ್ನ ಪ್ರಕಾರ, ಇದು ಸುಲಭ ಇತ್ತು, ಭಾಳ ಸುಲಭ ಇತ್ತು. ಮುಂದಿನ ಪ್ರಶ್ನೆ ಜೀವನ್ ನಮಗೆ ಏಳು ಸಾವಿರದ ಎಂಟುನೂರು ಸಾರಿ ಏಳು ಸಾವಿರದ ಒಂಬೈನೂರ ಎಂಬತ್ತರಲ್ಲಿರುವ ಒಂಬತ್ತು ಮತ್ತು ಎಂಟರ ಮುಖಬೆಲೆಗಳಿಗೆ ಇರುವ ವ್ಯತ್ಯಾಸವೆಷ್ಟು? ಮುಖಬೆಲೆ ಏನಿರುತ್ತೆ? ಒಂಬತ್ತಕ್ಕೆ ಒಂಬತ್ತೇ ಇರುತ್ತೆ, ಎಂಟಕ್ಕೆ ಎಂಟೇ ಇರುತ್ತೆ. ಅವುಗಳ ವ್ಯತ್ಯಾಸ ಅಂದರೆ ಒಂಬತ್ತು ಮೈನಸ್ ಒಂದು. ಎಷ್ಟು ಕಷ್ಟ ಇದೆ ರೀ ಇದು, ಒಬ್ಬೊಬ್ಬ. Okay okay, I am sorry.
ಒಬ್ಬೊಬ್ಬ ಮೈನಸ್ ಒಂದಾಕಿತ್ತು ಸರ್.
Anyways, ಒಂದು ಸರಿಯಾದ ಪ್ರ ಉತ್ತರ, ಒಂದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇಪ್ಪತ್ತೊಂಬತ್ತರ ವರ್ಗ ಎಂಟುನೂರ. ಸೊ ಅದು ಗೊತ್ತಾಗದೇ ಇದ್ರೂ ಸಹ ಇಪ್ಪತ್ತೊಂಬತ್ತು ಎಂಟು ಇಪ್ಪತ್ತೊಂಬತ್ತು ಅಂತನೂ ಸಹ ನೀವು ಮಾಡಿ ನೋಡಬಹುದು, ಆಯಿತಾ? ಈ ರೀತಿಯೂ ಸಹ ಮಾಡಿ ನೋಡಿ ಹೇಳ್ಬೋದು, ಬಟ್ ಟೈಮ್ ಆಗುತ್ತೆ. ಯಾರಿಗೆ ಗೊತ್ತಿತ್ತೋ ಅವರು ನೇರವಾಗಿ ಉತ್ತರ ಹೇಳಿದ್ದಾರೆ, ಹೌದಾ ಇಲ್ವಾ? ಯಾರಿಗೆ ಗೊತ್ತಿತ್ತೋ ಥಟ್ ಅಂತ ಉತ್ತರ ಹೇಳಿರ್ತಾರೆ ಅವರು. ಸೊ ಹಾಗಾಗಿ ಮಕ್ಕಳೇ, ವರ್ಗ ಮತ್ತು ಘನಗಳನ್ನು ಕನಿಷ್ಠ ಏನು ಕಲಿಬೇಕಂತ ಹೇಳಿದ್ದೀವಿ, ಅದ್ರ ಜೊತೆಗೆ ಅವಿಭಾಜ್ಯ ಸಂಖ್ಯೆಗಳು ಸಹ ಅಷ್ಟೇ ಮುಖ್ಯ. ಇವು ಕಂಠಪಾಠ ಮಾಡಬೇಕಾದಂಥ ವಿಷಯಗಳನ್ನು ದಯಮಾಡಿ ಯಾರಿನ್ನೂ ಕಂಠಪಾಠ ಮಾಡಿಲ್ಲ, ಯಾರ್ಯಾರು ನಮ್ಮ ತರಗತಿನ ಮೊಬೈಲಲ್ಲಿ ನೋಡ್ತಿದ್ದೀರಿ, ನಿಮಗೂ ಸಹ ಹೇಳ್ತಿದ್ದೀನಿ, ಆದಷ್ಟು ಜಲ್ದಿ ಕಂಠಪಾಠ ಮಾಡಿ. ಯಾಕಂದರೆ ಮುಂಬರುವ ತರಗತಿಗಳಲ್ಲಿ ಇದು ಅವಿಭಾಜ್ಯ ಸಂಖ್ಯೆ, ಇದು ವರ್ಗ ಸಂಖ್ಯೆ ಅಂತ ನಾವು ತೋರಿಸಿ ತೋರಿಸಿ ಹೇಳೋದಕ್ಕೆ ಸಮಯ ಇರೋದಿಲ್ಲ.
ನಾವು ಕಲ್ತಿದ್ವಲ್ಲ ಅಂತ ಹೇಳ್ಬಿಟ್ಟು ನಾವು ಮುಂದೆ ಹೋಗ್ತಾ ಇರ್ತೀವಿ. ಸಮಯ ಭಾಳ ಕಡಿಮೆ ಆಗ್ತದೆ, ಸಮಯ ಭಾಳ ಕಡಿಮೆಯೂ ಸಹ ಇದೆ. ಇನ್ನು ಕೆಲವೇ ಕೆಲವು ತಿಂಗಳುಗಳಿದೆ ನವೋದಯ ಪ್ರವೇಶ ಪರೀಕ್ಷೆಗೆ. ಸರಿ ಸುಮಾರು ನಾಲ್ಕೂವರೆ ನಾಲ್ಕೂವರೆ ಐದು ತಿಂಗಳಷ್ಟೇ ಬಾಕಿ ಇದೆ. ಸೊ ಬಹಳಷ್ಟು ಚರ್ಚೆ ಮಾಡೋದಿದೆ, ಬಹಳಷ್ಟು ವಿಷಯಗಳ ಮೆಲ್ ವಿಷಯಗಳನ್ನು ಮೆಲುಕು ಹಾಕೋದಿದೆ. ಸೊ ನೀವು ನಮ್ಮ ಜೊತೆ ಮುಂದುವರಿಯಬೇಕಾದ್ರೆ ನಾವು ಕೇಳುವಂತಹ ಕೆಲವೇ ಕೆಲವು ಅಂಶಗಳನ್ನು ಬಾಯ್ಪಾಠ ಮಾಡಲೇಬೇಕು ಎಲ್ಲರೂ ಎಲ್ಲರೂ.
ನೀವು ಮೊದಲು ಲೆಕ್ಕ ನೋಡ್ರಿ, ಅರವತ್ನಾಲ್ಕು ಬರ್ತೈತೆ.
ಓಕೆ ಓಕೆ ಸೊ ಇದಂತೂ ಎಂಟುನೂರ ನಲವತ್ತೊಂದು ಬರುತ್ತೆ. ಗುಣಿಸ್ ನೋಡ್ಬೋದು, ಗುಣಿಸ್ ನೋಡ್ಬೇಕಂದ್ರೆ ಗುಣಿಸ್ ನೋಡ್ರಿ ಯಾರಾದರೂ. ಓಕೆ, ವಿಶೇಷ ವಿಶೇಷ ವರ್ಗ ಸಂಖ್ಯೆ ಹೇಳಿದ್ದೆ ನಾನು. ಸೊ ಇದಕ್ಕೆ ವರ್ಗಮೂಲ ಎಷ್ಟು ಬರುತ್ತೆ? ಅರವತ್ನಾಲ್ಕು ಬರುತ್ತೆ, ರೈಟ್? ಸೊ ಸಾವಿರದ ಮುನ್ನೂರ ಮೂವತ್ತೊಂದರ ಘನಮೂಲ ಎಲ್ಲೂ ಲೆಕ್ಕ ಮಾಡೋ ಹಾಗೆ ಇದ್ದಿದ್ದಿಲ್ಲ. ಒಂದೆರಡು ಒಂದೆರಡು ಜಾಗದಲ್ಲಿ ಕೂಡೋದಿತ್ತು, ಒಂದೆರಡು ಜಾಗದಲ್ಲಿ ಕಳೆಯೋದಿತ್ತು ಹೊರತು ಎಲ್ಲೂ ಲೆಕ್ಕ ಮಾಡುವಂಥ ಪ್ರಶ್ ಪ್ರಸಂಗ ಬರಲೇ ಇಲ್ಲ. ಭಾಳ ನಾಜೂಕಾದ ಪ್ರಶ್ನೆ ಪತ್ರಿಕೆ ಇದು, ಅಷ್ಟೇ ಅಚ್ಚುಕಟ್ಟಾಗಿತ್ತು. ಸ್ವಲ್ಪ ಕೆಲವೊಂದು ಪ್ರಶ್ನೆಗಳಿಗೆ ಒಗಟು ರೂ ಒಗಟಿನ ರೂಪದಲ್ಲಿ ಪ್ರಶ್ನೆಯನ್ನು ಏರ್ಪಡಿಸಿದ್ವಿ ಏರ್ಪಡಿಸಿದ್ವಿ. ಅದನ್ನು ಹೊರತುಪಡಿಸಿದರೆ ಬಹುತೇಕ ಬಹಳ ಸರಳ ಪ್ರಶ್ನೆ ಪತ್ರಿಕೆ. ಒಂದು ವೇಳೆ ನಿಮ್ಮ ಅಂಕಗಳು ಹದಿನೇಳಕ್ಕಿಂತ ಕಡಿಮೆ ಬಂದಿದೆ ಅಂದರೆ ಬಹಳ ಪುನರಾವರ್ತನೆ ಅವಶ್ಯಕತೆ ಇದೆ. ಮತ್ತು ಈ ಈ ವಿಡಿಯೋನ ಮತ್ತೊಮ್ಮೆ ನೋಡಿ, ಯಾವ್ಯಾವ ಪ್ರಶ್ನೆಗಳಲ್ಲಿ ನಿಮಗೆ ಉತ್ತರ ತಪ್ಪಾಗಿ ಸಿಕ್ಕಿದೆ ಆ ಪ್ರಶ್ನೆಗಳನ್ನು ಮತ್ತೊಮ್ಮೆ ಮರು ಅಭ್ಯಾಸ ಮಾಡಿ. ಅಕಸ್ಮಾತ್ ನಿಮಗೆ ಅಂಕಗಳು ಇಪ್ಪತ್ತಕ್ಕೆ ಇಪ್ಪತ್ತು ಬಂದಿತ್ತಪ್ಪ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ಹದಿನೇಳಕ್ಕಿಂತ ಹೆಚ್ಚಿನ ಅಂಕಗಳನ್ನು ಯಾರ್ಯಾರು ಪಡೆದಿದ್ದೀರಿ ಅವರೆಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ಮತ್ತು ನಿಮ್ಮ ಊರ ಊರಿನ ಹೆಸರನ್ನು ಹಾಕಿ ಹಾಕೋದ್ರ ಮೂಲಕ ನಮಗೆ ತಿಳಿಸ್ಬೋದು. ಏನಾದರೂ ಡೌಟ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ಎನಿ ಟೈಮ್ ನೀವು ತಿಳಿಸಿ. ನಮ್ಮ ಕ್ಲಾಸ್ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ Subscribe ಮಾಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ತರಗತಿನ ಮುಗಿಸ್ತಾ ಇದ್ದೀವಿ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.